ಸ್ನೇಹಿತರೆ ನಮಸ್ಕಾರ. ಇಂದಿನ ವಿಷಯ ಧರ್ಮಸ್ಥಳ ಸಮಾಧಿ ಸತ್ಯ ಶೋಧದ ಬಗ್ಗೆ. ಕಳೆದ ಹದಿನೈದು ದಿವಸಗಳಿಂದ ಎಸ್ ಐ ಟಿ ನಿರಂತರವಾಗಿ ಅನಾಮಿಕ ತೋರಿದ ಸ್ಥಳಗಳಲ್ಲಿ ನಿತ್ಯ ಶೋಧ ನಡೆಸ್ತಾನ ಬಂದಿದೆ. ಇಂದು ಹದಿಮೂರನೇ ಸ್ಥಳದಲ್ಲಿ ಮಧ್ಯಾಹ್ನದಿಂದಲೇ ಶೋಧ ಕಾರ್ಯ ಆರಂಭಿಸಿತು. ಒಂದ್ ಕಡೆ ನೇತ್ರಾವತಿ ಹಾಗೂ ಇನ್ನೊಂದು ಕಡೆ ಅಣೆಕಟ್ಟೆ ಇರೋದ್ರಿಂದಾಗಿ ಕೆಲ ಸೂಕ್ಷ್ಮ ಪರಿಸರ ಇದು ಹದಿಮೂರನೇ ಸ್ಪಾಟ್ ಆಗಿದ್ರಿಂದ ಅತ್ಯಂತ ಎಚ್ಚರಿಕೆಯನ್ನು ವಹಿಸಿ ಎಸ್ ಐ ಟಿ ತಂಡ ಸಂಶೋಧನೆಯನ್ನ ಉತ್ಖನನವನ್ನ ನಡೆಸಿತು. ಈ ಉತ್ಖನನದ ವೇಳೆ ಜಿ ಪಿ ಆರ್ ತಂತ್ರಜ್ಞಾನವನ್ನು ಬಳಸಿ ಮೊದಲು ಎಲ್ಲ ಕಡೆ ಶೋಧ ಕಾರ್ಯಾಚರಣೆ ನಡೆಸಿತು. ಅದಾದ ಬಳಿಕ ಹಿಟಾಚಿಯನ್ನ ಕರೆಸಿ ಸುಮಾರು ಮಧ್ಯಾಹ್ನದಿಂದ ಸಂಜೆವರೆಗೂ ನಿರಂತರವಾಗಿ ಹದಿನೆಂಟು ಇಪ್ಪತ್ತು ಅಡಿ ಆಳಕ್ಕೆ ಮಣ್ಣನ್ನು ತೆಗೆಯಲಾಯಿತು. ಆದರೂ ಕೂಡ ಯಾವುದೇ ಅವಶೇಷ ಸಿಗಲಿಲ್ಲ. ಕೊನೆಗೆ ವಿಧಿಯಿಲ್ಲದೆ ಆ ಮಣ್ಣನ್ನು ಮತ್ತೆ ಮುಚ್ಚಿ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಲಾಯಿತು. ಇದೆಲ್ಲ ಆಗಬೇಕಾದ್ರೆ ಸಂಜೆ ಹೊತ್ತಿಗೆ ಮಳೆಯ ನಿರಂತರ ಮಳೆ ನಡುವೆ ಕಾರ್ಯವನ್ನ ನಡೆಸಿತು. ಆದರೆ ಅನಾಮಿಕನದ್ದು ಒಂದೇ ಮಾತು, ಇಲ್ಲಿ ರಸ್ತೆ ಅಗೆತ ಹಾಗೂ ರಸ್ತೆ ಕಾಮಗಾರಿ ನಡೆದಿದ್ರಿಂದ ಮಣ್ಣನ್ನ ಎತ್ತಿ ಹಾಕಲಾಗಿದೆ, ಹೀಗಾಗಿ ಇಪ್ಪತ್ತು ಅಡಿಯ ಒಳಗೆ ಉತ್ಖನನ ನಡೆಸಿದ್ರೆ ಅವಶೇಷ ಸಿಗುತ್ತೆ ಅಂತ ಹೇಳ್ತಾನೆ ಇದ್ದ. ಎಸ್ ಐ ಟಿ ಕೂಡ ಆತನ ಹೇಳಿಕೆಗೆ ತಕ್ಕಂತೆ ಎಲ್ಲ ಕಡೆ ಅಗೆದು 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 ನೋಡಿದ್ರೂ ಯಾವುದೇ ಕಳೆಬರ ಸಿಗಲಿಲ್ಲ. ಇನ್ನು ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಘಟನೆ ಬಗ್ಗೆ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಮೌನ ಮುರಿದು ಮಾತನಾಡಿದ್ದಾರೆ. ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಘಟನೆ ಬಗ್ಗೆ ಜನ ಅದು ಸತ್ಯನ ಸುಳ್ಳ, ಆಗಿದ್ದು ನಿಜವೇ ಅಂತ ಚರ್ಚೆಗಳಾಗ್ತಾ ಇವೆ. ಇದೆಲ್ಲದರ ಬಗ್ಗೆ ಕೋಡಿ ಶ್ರೀಗಳು ತಮ್ಮದೇ ಆದ ಧಾಟಿಯಲ್ಲಿ ಮಾತನಾಡಿದ್ದು ತುಂಬಾ ಗಮನ ಸೆಳೀತಾ ಇದೆ. ಹಾಗೆ ಅತ್ಯಂತ ಕ್ಯೂರಿಯಾಸಿಟಿಯನ್ನ ಎಲ್ಲರಲ್ಲೂ ಮನೆ ಮಾಡುವಂತೆ ಮಾಡಿದೆ. ಕೋಡಿ ಶ್ರೀಗಳು ತಮ್ಮದೇ ಧಾಟಿಯಲ್ಲಿ ಮಾತನಾಡಿದ್ದು, ಸತ್ಯ ಹೊರಬರುವವರೆಗೂ ಕಾಯಬೇಕು, ಯಾರನ್ನು ದೋಷಿ ಮಾಡುವುದು ಈಗಲೇ ಸಾಧ್ಯವಿಲ್ಲ ಎಂದಿದ್ದಾರೆ. ಆದರೆ ಇಲ್ಲಿ ಅಪಪ್ರಚಾರ ಮೊದಲು ಬಂದಿದೆ, ಅಪಪ್ರಚಾರ ನಂತರ ಬರಬೇಕಾಗಿದ್ದು ಈಗ ಅದು ಮೊದಲೇ ಬಂದಿದೆ. ಅಲಕರು ಹೇಳಿದಂತೆ ಕೈಲಾಗದವನಿಗೆ ಅಪಪ್ರಚಾರವೇ ಆಯುಧ ಎಂದಿದ್ದಾರೆ.